ಹಾಯ್, ಹಲೋ, ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಮಂಗಳವಾರ ಆಗಿರುತ್ತೆ. ಹಾಗೆ ಇವತ್ತು ಏಕಾದಶಿ ಮತ್ತೆ ಜೊತೆಗೆ ದ್ವಾದಶಿ ತುಳಸಿ ಹಬ್ಬನೂ ಕೂಡ ಇದೆ. ಹಾಗಾಗಿ ಫುಲ್ ಡೇ ನನ್ನ ವ್ಲಾಗ್ನ ಶೂಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಡೇ ಅಂದ್ರೆ ಮಂಗಳವಾರದ್ದು ವ್ಲಾಗ್ನ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಏಕಾದಶಿ ಇರೋದ್ರಿಂದ ಏಕಾದಶಿ ಆಚರಣೆನೂ ಕೂಡ ಮಾಡ್ತಾ ಇದೀನಿ. ಹಾಗೆ ಜೊತೆಗೆ ತುಳಸಿ ಹಬ್ಬನೂ ಕೂಡ ನಾನು ಮಾಡ್ತಾ ಇದೀನಿ. ಆದ್ರೆ ನಾನು ಒಂದೇ ಬ್ಲಾಗಲ್ಲಿ ಅಪ್ಲೋಡ್ ಮಾಡಿಲ್ಲ, ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅಂದ್ರೆ ಏಕಾದಶಿದು ಬೆಳಗ್ಗೆಯಿಂದ ಸಂಜೆವರೆಗೆ ಏನಿತ್ತಲ್ಲ ಅದನ್ನ ಫಸ್ಟ್ ಇವಾಗ ಈ ವಿಡಿಯೋದಲ್ಲಿ ನೋಡ್ಬೋದು ನೀವು. ನೆಕ್ಸ್ಟ್ ನಾನು ತುಳಸಿ ಹಬ್ಬ ಯಾವ ರೀತಿ ಆಚರಣೆ ಮಾಡಿದ್ನಲ್ವಾ ಅದನ್ನ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾಳೆನೇ ಅಪ್ಲೋಡ್ ಮಾಡ್ತೀನಿ. ಓಕೆ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಏಕಾದಶಿ ಇತ್ತಲ್ವಾ, ಹಾಗೆ ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಎಲ್ಲ ಮುಗಿಸಿ ಹೊಸ ತೊಳೆದು ಇವಾಗ ನೆಕ್ಸ್ಟ್ ಪೂಜೆ ಮಾಡ್ಕೊತಾ ಇದೀನಿ. ಏಕಾದಶಿ ಅಂತಂದ್ರೆ ಸಿಂಪಲ್ ಆಗಿರುತ್ತೆ ಪೂಜೆ, ಏನು ನೈವೇದ್ಯ ಆಗಿರೋದು, ಹಣ್ಣು ಎಲ್ಲ ಏನಿಟ್ಟು ಪೂಜೆ ಮಾಡಲ್ಲ. ಯಾಕೆಂದ್ರೆ ರಾಯರಿಗೆ ಏನೂ ಇಡೋ ಹಂಗಿಲ್ಲ, ಹಾಗೆ ಹೂನು ಕೂಡ ಇಡೋ ಹಂಗಿಲ್ಲ. ರಾಯರ ಫೋಟೋ ಎಲ್ಲ ಒರೆಸಿ ಗಂಧ ಇಟ್ಬಿಟ್ಟು ಬರೀ ಒಂದು ತುಳಸಿ ಇಟ್ಬಿಟ್ಟು ತುಪ್ಪ ದೀಪ ಹಚ್ಚಿ ಕೈ ಮುಗಿತೀನಿ ಅಷ್ಟೇ. ಇಷ್ಟೇ ಪೂಜೆ ಆ ರಾಯರಿಗೆ. ಬಟ್ ಇಡೀ ದಿನ ಉಪವಾಸ ಅಂತೂ ಇರಲೇಬೇಕು. ಇಡೀ ದಿನ ಉಪವಾಸ ಅಂತೂ ನಾನು ಇದ್ದೆ. ಮತ್ತೆ ಆದ್ರೆ ನಾವು ಹಸ್ಬೆಂಡ್ಗೆ ಮಕ್ಳಿಗೆ ಅಡುಗೆ ಮಾಡ್ಲೇಬೇಕಲ್ಲ ಮನೇಲಿ, ನಾವು ಉಪವಾಸ ಇರ್ತೀವಿ ಅಂತ ಅವ್ರನ್ನೂ ಉಪವಾಸ ಇರ್ಸಕ್ಕಾಗಲ್ಲ. ಹಾಗಾಗಿ ಅವ್ರಿಗೋಸ್ಕರ ತಿಂಡಿ ಮಾಡೋಣ ಅಂತ ಪೂಜೆ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡೋಣ ಅಂತ ಕಿಚನ್ ಬಂದೆ. ಹಾಗೆ ಇವತ್ತೊಂದು ರೆಸಿಪಿ ಕೂಡ ನಮ್ಮ ಜೊತೆ ಶೇರ್ ಮಾಡೋಣ ಅಂತ. ಏನಪ್ಪಾ ಅಂತಂದ್ರೆ ಮನೆಯಲ್ಲಿ ಪುಳಿಯೋಗರೆ ಪೌಡ್ರ್ ಖಾಲಿ ಆಗ್ಬಿಟ್ಟಿರುತ್ತೆ. ಬಟ್ ಪುಳಿಯೋಗರೆ ಏನಾದ್ರು ಮಾಡ್ಬೇಕು ಅಂತಂದಾಗ ಇನ್ಸ್ಟೆಂಟ್ ಆಗಿ, ಇಲ್ಲ ಅದೇ ತರ ಒಂದೇ ತರ ಪುಳಿಯೋಗರೆ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಟ್ರೈ ಮಾಡಿ ಚೆನ್ನಾಗಿರುತ್ತೆ. ಇದು ಒಂಥರ ಡಿಫ್ರೆಂಟ್ ಆಗಿ ಚೆನ್ನಾಗಿರುತ್ತೆ. ಏನಪ್ಪಾ ಅಂತಂದ್ರೆ ಪುಳಿಯೋಗರೆ ಪೌಡ್ರ್ ಬದಲು ನಾನು ಸಾಂಬಾರ್ ಪುಡಿ ಹಾಕಿ ಇಲ್ಲಿ ಪುಳಿಯೋಗರೆ ಮಾಡ್ಕೊತಾ ಇದೀನಿ. ಬಟ್ ನಾವು ಪುಳಿಯೋಗರೆ ಯಾವ ರೀತಿ ಮಾಡ್ತಿಲ್ಲ ಆ ರೀತಿ ಮಾಡೋ ಹಂಗಿಲ್ಲ ಇದನ್ನ. ಯಾಕೆಂದ್ರೆ ನಾನು ಫಸ್ಟ್ ಒಂದು ಕುಕ್ಕರಿಗೆ ಒಂದು ಗ್ಲಾಸ್ ಅಕ್ಕಿ ಹಾಕೊಂಡ್ಬಿಟ್ಟು ಒಂದು ಅರ್ಧ ಗ್ಲಾಸ್ ಅಷ್ಟು ಹುಣಸೆ ರಸನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಗ್ಲಾಸ್ ನೀರು, ಟೋಟಲಾಗಿ 2 ಗ್ಲಾಸ್ ಆಗಿರ್ಬೇಕು. ಹುಣಸೆ ರಸನೂ ಸೇರಿ 2 ಗ್ಲಾಸ್ ಅಷ್ಟು ನೀರಾಗಿರ್ಬೇಕು. ಅದಕ್ಕೆ ನಾನು ಇಲ್ಲಿ ಅರ್ಧ ಗ್ಲಾಸ್ ಅಷ್ಟು ಹುಣಸೆ ರಸ ಹಾಕೊಂಡು ಇನ್ನೊಂದು ಗ್ಲಾಸ್ ಅಷ್ಟು ನೀರನ್ನ ಆ್ಯಡ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತೆ 1 ಸ್ಪೂನ್ ಅಷ್ಟು ಸಾಂಬಾರ್ ಪುಡಿ. ನಿಮ್ಮ ಮನೇಲಿ ಯಾವ್ದಿದೆಯೋ ಆ ಸಾಂಬಾರ್ ಪುಡಿ ಹಾಕೋಬೋದು. ಬೇಳೆ ಸಾಂಬಾರ್ ಪುಡಿನ ನೀವೇನು ಯೂಸ್ ಮಾಡ್ತೀರಲ್ವಾ, ಬೇಳೆ ಸಾರಿಗೆ ತರಕಾರಿ ಸಾರಿಗೆಲ್ಲ ಅದೇ ಸಾಂಬಾರ್ ಪುಡಿನೇ ಹಾಕಿ ಇಷ್ಟನ್ನು ಹಾಕ್ಬಿಟ್ಟು ಉಪ್ಪು ಹಾಕ್ಬಿಟ್ಟು ಜಸ್ಟ್ ಒಂದು ವಿಸಿಲ್ ಕುಗ್ಸ್ಕೊಂಡ್ರೆ ಸಾಕು. ನಾನು ಒಗ್ಗರಣೆಗೆಲ್ಲ ರೆಡಿ ಮಾಡಿಟ್ಟು ಬೇರೆ ಏನು ಕೆಲಸ ನೋಡ್ತಿದ್ದೆ, ಅಷ್ಟೊತ್ತಿಗೆ ಕೂಗಿತ್ತು. ಓಕೆ, ಇವಾಗ ಒಗ್ಗರಣೆ ಹಾಕ್ಬಿಡೋಣ ಅಂತ ಬರ್ತಾ ಇದೀನಿ. ಬೇಗನೆ ಆಗ್ಬಿಡುತ್ತೆ ಇದು, ತುಂಬಾ ಈಸಿ. ಪುಳಿಯೋಗರೆ ಪೌಡ್ರ್ ಖಾಲಿ ಆಗ್ಬಿಟ್ಟಿದೆ, ಬಟ್ ಏನಾದ್ರು ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋಬೇಕು ಅಂತಂದ್ರೆ ಈ ರೆಸಿಪಿನ ಟ್ರೈ ಮಾಡಿ. ಹಾಗೆ ನೆಕ್ಸ್ಟ್ ಇವಾಗ ಒಗ್ಗರಣೆಗೆ ಏನೆಲ್ಲ ಬೇಕು ಅಂತೇಳಿ ನಿಮ್ಮ ಜೊತೆ ತೋರಿಸ್ತಾ ಇದೀನಿ. ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ, ಕಡಲೆಬೀಜ, ಉದ್ದಿನಬೇಳೆ, ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು. ಇಷ್ಟೇ, ಇನ್ನೇನು ಕೂಡ ಇದಕ್ಕೆ ಆ್ಯಡ್ ಮಾಡೋಂಗಿಲ್ಲ. ಯಾಕೆಂದ್ರೆ ಎಲ್ಲಾನು ಕೂಡ ನಾವು ಕುಕ್ಕರಲ್ಲೇ ಆ್ಯಡ್ ಮಾಡಿಬಿಟ್ಟಿದ್ದೀವಿ, ಸಾಂಬಾರು ಪುಡಿ, ಉಪ್ಪು ಎಲ್ಲನೂ ಕೂಡ. ನೋಡಿ, ಒಂದು ಬಿಸಿಲು ಕೂಗಿದ್ಮೇಲೆ ಕುಕ್ಕರಲ್ಲಿ ಈ ರೀತಿಯಾಗಿ ರೈಸ್ ಆಗಿದೆ. ಸೇಮ್ ನೀವು ಟೊಮೊಟೊ ಭಾತದೆಲ್ಲ ಯಾವ ರೀತಿ ಮಾಡ್ತೀರಲ್ಲ ಆ ರೀತಿ ಕರೆಕ್ಟಾಗಿ ರೈಸ್ ಆಗುತ್ತೆ. ಬಟ್ ನೀರು ಕರೆಕ್ಟಾಗಿ ಹಾಕ್ಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಅದು ಸ್ವಲ್ಪ ಮುದ್ದೆ ಆಗೋದು ಇಲ್ಲಾಂದ್ರೆ ತುಂಬಾ ಗಟ್ಟಿ ಆಗ್ಬಿಡೋದು ಆಗುತ್ತೆ. ನೋಡ್ಕೊಂಡು ಕರೆಕ್ಟಾಗಿ ನಿಮ್ಮ ರೈಸ್ ಯಾವ ರೀತಿ ಎಷ್ಟು ನೀರು ಹಿಡಿಯುತ್ತೋ ಅಷ್ಟು ನೋಡ್ಕೊಂಡು ಹಾಕಿ ಅಂತ ಹೇಳ್ತೀನಿ. ನೆಕ್ಸ್ಟ್ ಅದು ಆಗಿತ್ತು, ಅನ್ನನೂ ಕೂಡ ಆರಾಕಿಟ್ಟಿದೆ ಸ್ವಲ್ಪ ತೆಗೆದ್ಬಿಟ್ಟು ಉದ್ದುರಕ್ಕೆ ಚೆನ್ನಾಗಿರ್ಲಿ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಮತ್ತೆ ಜಜ್ಜಿರೋ ಅಂತ ಬೆಳ್ಳುಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ ಇದು, ಹಾಕೊಳ್ಳಿಲ್ಲ ಅಂದ್ರೆ ಆಪ್ಷನಲ್ಲು. ಮತ್ತೆ ಕರಿಬೇವು, ಹಾಗೆ ಸಾಸಿವೆ, ಜೀರಿಗೆ ಇಷ್ಟನ್ನು ಕೂಡ ಹಾಕೊಂಡು ಫ್ರೈ ಮಾಡ್ಕೊತಾ ಇದೀನಿ ಎಣ್ಣೆಲಿ. ಇಷ್ಟೇ, ಇನ್ನೇನು ಕೂಡ ಅದಕ್ಕೆ ಆ್ಯಡ್ ಮಾಡೋಂಗಿಲ್ಲ. ಉಪ್ಪನ್ನು ಕೂಡ ನಾವು ಆ್ಯಡ್ ಮಾಡ್ತೀವಿ, ಮತ್ತೆ ಉಪ್ಪು ಹಾಕೋ ಅಂತ ಅವಶ್ಯಕತೆನೂ ಇಲ್ಲ. ಇಷ್ಟು ಒಗ್ಗರಣೆ ಹಾಕೊಂಡ್ಬಿಟ್ಟು ನಾವು ಏನು ರೈಸ್ ಕುಕ್ ಮಾಡ್ಕೊಂಡಿದ್ವಲ್ಲ ಆ ರೈಸ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡ್ರೆ ಪುಳಿಯೋಗರೆ ರೆಡಿ. ಇದು ಪುಳಿಯೋಗರೆ ಅನ್ನೋದಕ್ಕಿಂತ ಹುಳಿ ಅನ್ನನೋ ಈ ಥರ ಎಲ್ಲ ಅನ್ಬೋದು, ಬಟ್ ನಾನು ಪುಳಿಯೋಗರೆ ಅಂತಾನೆ ಕರಿತೀನಿ. ನೋಡೋದಕ್ಕೆ ಅದೇ ರೀತಿಯಾಗಿರುತ್ತಲ್ವ, ಹಾಗಾಗಿ ನಮ್ಮ ಮನೆದು ಸ್ವಲ್ಪ ಸಾಂಬಾರ್ ಪುಡಿ ಖಾರ ಇರುತ್ತೆ ಒಂಚೂರು, ಸ್ವಲ್ಪ ಜಾಸ್ತಿ ಖಾರನೇ, ಕಲರ್ ಸ್ವಲ್ಪ ಕಮ್ಮಿನೇ, ಹಾಗಾಗಿ ಸ್ವಲ್ಪ ಲೈಟ್ ಆಗಿದೆ. ಬಟ್ ಕಲರ್ ಚೆನ್ನಾಗಿದ್ರೆ ಎಲ್ಲ ಸ್ವಲ್ಪ ಜಾಸ್ತಿ ಸಾಂಬಾರ್ ಪುಡಿ ಹಾಕಿದ್ರೆ ನಿಮ್ಗೆ ಸೇಮ್ ಪುಳಿಯೋಗರೆ ಕಲರೇ ಬರುತ್ತೆ. ಇವಾಗ ಸ್ವಲ್ಪ ಕಮ್ಮಿನೇ ಹಾಕಿದ್ದೆ, ಖಾರ ಆಗ್ಬಿಡುತ್ತೇನೋ ಅಂತ ಅಂದ್ಬಿಟ್ಟು. ಕೆಲವೊಂದ್ಸಲ ರೆಡ್ಡಿಗಿರುತ್ತೆ, ಸೇಮ್ ಪುಳಿಯೋಗರೆ ಅಂತಾನೆ ಅನ್ಸುತ್ತೆ ನಿಮ್ಗೆ. ಪೂರ್ತಿಯಾಗಿ ಪುಳಿಯೋಗರೆ ತರ ಟೇಸ್ಟ್ ಇಲ್ಲ ಅಂದ್ರೂ ಕೂಡ ಆಲ್ಮೋಸ್ಟ್ ಒಂದು 60 to 70% puliyogare ತರನೇ ನಿಮ್ಗೆ ಅನ್ಸುತ್ತೆ ಅದು ತಿಂದಾಗ. ಬಟ್ ಅಷ್ಟು ಫುಲ್ ಪುಳಿಯೋಗರೆ ತರ ನಾವು ಮಾಡೋದಕ್ಕಂತಾಗಲ್ಲ. ಬಟ್ ಪುಳಿಯೋಗರೆ ಪೌಡರ್ ಇಲ್ಲ ಅಂದಾಗ ಇನ್ಸ್ಟೆಂಟ್ ಆಗಿ ಏನಾದ್ರು ಮಾಡ್ಬೇಕು ಅಂತ ಅಂದಾಗ ಈ ರೀತಿಯಾಗಿ ಈಸಿಯಾಗಿ ಮಾಡ್ಕೋಬೋದು. ಈ ಹುಳಿ ಎಲ್ಲ ಇಷ್ಟಪಡೋದು ತುಂಬಾನೇ ಇಷ್ಟ ಆಗುತ್ತೆ. ಹುಳಿ ಅನ್ನ ಅಂತ ಕರಿತಾರಲ್ವ, ಆ ಥರ ಇನ್ಸ್ಟೆಂಟ್ ಆಗಿ ಬೇಗನೆ ಮಾಡ್ಕೊಂಡ್ಬಿಡ್ಬೋದು. ಈ ಕಡೆ ಕುಕ್ಕರ್ಗೆ ಇಟ್ಬಿಟ್ಟು ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡ್ರೆ ಬೇಗನೆ ಆಗ್ಬಿಡುತ್ತೆ. ಒನ್ ಟೈಮ್ ಟಿಫನ್ಗೆ ಏನಾದ್ರು ಮಾಡಬೇಕು ಅಂದಾಗ ಟ್ರೈ ಮಾಡಿ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಲಂಚ್ ಬಾಕ್ಸ್ ಎಲ್ಲ ಕೂಡ ಆರಾಮಾಗಿ ಪ್ಯಾಕ್ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಟಿಫನ್ ಎಲ್ಲ ಆಯ್ತಲ್ವ, ಹಾಗೆ ಕ್ಲೀನ್ ಮಾಡ್ಕೊಂತ ಇನ್ನು ಯಾಕೆ ನಾವು ಟಿಫನ್ ಮಾಡಿದಾಗ ಮೆಸ್ಸಿ ಹಾಗೆ ಆಗಿರುತ್ತೆ. ಕಿಚನ್ ನಾವು ಎಷ್ಟೇ ಕ್ಲೀನ್ ಮಾಡಿದ್ರು ಕೂಡ ಅಡುಗೆ ಏನಾದ್ರು ಸ್ಟಾರ್ಟ್ ಮಾಡ್ಕೊಂಡ್ರೆ ಮತ್ತೆ ಮೆಸ್ಸಿ ಆಗಿಬಿಡುತ್ತೆ. ಹಾಗೆ ಟಿಫನ್ ಆಗಿದ ತಕ್ಷಣ ನೀಟಾಗಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನ್ ಮಾಡಿಟ್ಬಿಟ್ರೆ ಮಧ್ಯಾಹ್ನವರೆಗೂ ನನಗೆ ಟೆನ್ಷನ್ ಇರಲ್ಲ, ಕಿಚನ್ ಕೂಡ ಕ್ಲೀನ್ ಆಗಿರುತ್ತೆ. ಸೊ ನನಗೆ ಯಾರಾದ್ರೂ ಮನೆಗೆ ಬಂದ್ರು ಕೂಡ ಕಿಚನ್ ಕ್ಲೀನಾಗಿ ಕಾಣಿಸ್ಬೇಕಲ್ವ, ಹಾಗಾಗಿ ಆದಷ್ಟು ನಾನು ಕಿಚನ್ನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ನಾನು ಮಧ್ಯಾಹ್ನ ಅಡುಗೆನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ. ಮಧ್ಯಾಹ್ನ ಅಡುಗೆ ಸಿಂಪಲ್ ಆಗಿ ತರಕಾರಿ ಸಾಂಬಾರು ಮಾಡಿಟ್ಬಿಡೋಣ ಅಂತ ಅಂದ್ಬಿಟ್ಟು. ನಾನು ಏಕಾದಶಿ ಉಪವಾಸ ಏನಾದ್ರು ಮಾಡ್ತಾ ಇದೀನಿ ಅಂದ್ರೆ ಅವತ್ತಿನ ದಿನ ಅಂತೂ ಅಷ್ಟೊಂದು ರೆಸಿಪೀಸ್ ಅಲ್ಲಿ ಮೆನ್ಯೂ ಏನು ಕೂಡ ಇಡೋದಕ್ಕೆ ಹೋಗಲ್ಲ. ಜಸ್ಟ್ ಮಕ್ಳಿಗೆ ಹಸ್ಬೆಂಡ್ ಅಡುಗೆ ಮಾಡಿರ್ತೀನಿ. ಆಕ್ಚುಲಿ ಅದು ಮಾಡೋದಕ್ಕೂ ಕಷ್ಟ ಆಗುತ್ತೆ, ಯಾಕೆಂದ್ರೆ ಹಸುವಾಗಲ್ಲ, ನೋಡ್ತಾ ಇರ್ತೀವಲ್ವಾ, ತಿನ್ಬೇಕು ಅಂತ ಅನ್ಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಕ್ರೇವಿಂಗ್ ಆಗ್ಬಿಡುತ್ತೆ. ಉಪವಾಸ ಇಡೋದು ಅಷ್ಟೊಂದು ಕಷ್ಟನೆಲ್ಲ, ಆರಾಮಾಗಿರ್ಬೋದು. ಬಟ್ ನಾವು ಇರ್ಬೇಕು, ಅಂದ್ರೆ ಮನ್ಸ್ ಮಾಡ್ಬೇಕಷ್ಟೇ ಉಪವಾಸ ಮಾಡೋದಕ್ಕೆ. ಹಾಗಾಗಿ ನಾನು ಜಾಸ್ತಿ ಏನು ಮಾಡೋದಕ್ಕೆ ಹೋಗಲ್ಲ. ರೈಸು ಸಾಂಬಾರ್ ಸಿಂಪಲ್ ಆಗಿ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೆ. ಆದಷ್ಟು ಮನೆಯಲ್ಲಿ ಕಮ್ಮಿನೇ ಮಾಡಿ ಅವತ್ತಿನ ದಿನ. ಅದು ಇದು ಮಾಡಿದೀವಿ ಅಂದ್ರೆ ನಮ್ಗೂ ಕೂಡ ತಿನ್ಬೇಕು ಅನ್ಸ್ತಾ ಇರುತ್ತೆ. ಶ್ರದ್ಧೆಯಿಂದ ನಾವು ಬೆಳಗ್ಗೆಯಿಂದ ಉಪವಾಸ ಮಾಡ್ತಾ ಇರ್ತೀವಿ ರಾಯರಿಗೋಸ್ಕರ. ಹಾಗಾಗಿ ನಾನು ಜಾಸ್ತಿ ಏನೂ ಮಾಡೋದಕ್ಕೆ ಹೋಗಲ್ಲ. ನನಗೆ ಏನ್ ಇಷ್ಟ ಆಗಲ್ಲ ಅವತ್ತು, ನನ್ಗೇನ್ ಇಂಟ್ರೆಸ್ಟ್ ಇಲ್ಲ ತಿನ್ಬೇಕು ಅಂತ ಅವತ್ತೇ ಮಾಡ್ತೀನಿ ಆದಷ್ಟು. ಯಾಕಂದ್ರೆ ನನಗೆ ತಿನ್ಬೇಕು ಅಂತ ಅನ್ಸ್ಬಾರ್ದು ಅಂತ ನಾನು ಆ ರೀತಿಯಾಗಿ ಮಾಡೋದು. ತಿನ್ನೋದಕ್ಕೆ ಹೋಗಲ್ಲ ಏನನ್ನು ಕೂಡ, ಆದಷ್ಟು ಇರ್ತೀನಿ ನಾನು ಏಕಾದಶಿ ಉಪವಾಸ.
ಕೆಲವೊಂದ್ಸಲ ಮಾತ್ರನೇ ಮಿಸ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಆದಷ್ಟು ನಾನು ರೆಗ್ಯುಲರ್ ಆಗಿ ಉಪವಾಸ ಮಾಡೇ ಮಾಡ್ತೀನಿ ಏಕಾದಶಿ ಉಪವಾಸ. ಹಾಗಾಗಿ ಸಾಂಬಾರು ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಜೊತೆಗೆ ಕೆನೆನೂ ಕೂಡ ಎತ್ತಿಡ್ತಾ ಇದ್ದೀನಿ. ಆ ಕೆನೆ ಬೆಳಿಗ್ಗೆ ಕಾಯಿಸಿಟ್ಟಿರ್ತೀನಲ್ವ, ಕೆನೆ ಬಂದ್ಬಿಟ್ಟಿರುತ್ತೆ ಅಷ್ಟೊತ್ತಿಗೆ. ಯಾಕೆಂದರೆ ಲೋ ಫ್ಲೇಮಲ್ಲಿ ಇಟ್ಟು ಕಾಯಿಸೋದ್ರಿಂದ ಬೆಳಿಗ್ಗೆ ಕಾಯಿಸಿಟ್ರೆ ಮಧ್ಯಾಹ್ನ ಅಷ್ಟರಲ್ಲಿ ಚೆನ್ನಾಗಿರುತ್ತೆ. ಅದನ್ನ ಎತ್ತಿಕ್ಬಿಡೋಣ ಅಂದ್ಬಿಟ್ಟು ಮತ್ತೆ ಅದು ಎತ್ತಿಕ್ರೆ ಮತ್ತೆ ಸಂಜೆ ಅಷ್ಟರಲ್ಲಿ ಮತ್ತೆ ಒಂದಿಷ್ಟು ಕೆನೆ ಬಂದಿರುತ್ತೆ. ನಾನು ಫ್ರಿಜ್ಜಲ್ಲೆಲ್ಲ ಇರಲ್ಲ, ಫ್ರಿಜ್ಜಲ್ಲಿ ಇಟ್ಬಿಟ್ರಂತೂ ತುಂಬ ಗಟ್ಟಿಯಾಗಿ ಬರುತ್ತೆ. ಬಟ್ ನಾನು ಫ್ರಿಜ್ಜಲ್ಲಿ ಇಡಲ್ವಲ್ಲ, ಹಾಗಾಗಿ ಆಚೆ ಕಡೆನೇ ಇಡ್ತೀನಿ ಅಂದ್ಬಿಟ್ಟು ಆವಾಗ ಅವಾಗ ತೆಗೆದ್ಬಿಡ್ತೀನಿ. ಮತ್ತೆ ಸಂಜೆ ಕಾಯಿಸಿದಾಗ ಮತ್ತೆ ನೈಟಿಗೆ ಒಂದ್ಸಲ, ಒಟ್ನಲ್ಲಿ ದಿನಕ್ಕೆ ಒಂದು 3-4 ಸಲ ಕೆನೆನ ತೆಗೆದ್ಬಿಟ್ಟಿರ್ತೀನಿ. ಹಾಗಾಗಿ ಬಾಕ್ಸ್ ತುಂಬ ಇದೆ. ಇನ್ನೇನು ನಾನು ಬೆಣ್ಣೆನ ಕೂಡ ಕಡ್ಕೋಬೇಕು. ತುಂಬ ಚೆನ್ನಾಗಿ ಬರ್ತಿದೆ ಇವಾಗ. ಒಂದಿನ ಒಂದೊಂದು ಲೀಟ್ರ್ ಹಾಲು ತೊಗೊಳೋದ್ರಿಂದ ಕೆನೆನೂ ಕೂಡ ನಂಗೆ ಜಾಸ್ತಿ ಸಿಗ್ತಾ ಇದೆ. ಮತ್ತೆ ತುಪ್ಪನೂ ಕೂಡ ಕಾಯಿಸ್ಕೊಂತ ಇದೀನಲ್ವ ದೀಪಕ್ಕೆ ಮತ್ತೆ ಅಡುಗೆಗೆಲ್ಲ ತುಂಬಾನೇ ಚೆನ್ನಾಗಿ ನಂಗೆ ಸಿಗ್ತಾ ಇದೆ ತುಪ್ಪ ಅಂತೂ. ಅಡುಗೆಗೆಲ್ಲ ನಾನು ಕೊಂಡ್ಕೊಳೋ ಅಷ್ಟೇ ಎಲ್ಲ ಆ ರೀತಿ ಇದೆ. ಏನಿದ್ರು ನಾವು ತಿನ್ನೋದಕ್ಕೆ ಅಂದ್ರೆ ಊಟಕ್ಕೆ ಹಾಕೊಂಡ್ ತಿಂತೀವಲ್ಲ, ಅದಕ್ಕೆ ಮಾತ್ರ ನಾನು ಬೆಣ್ಣೆ ಊರಿಂದ ತರಿಸಿ ಕಾಯಿಸಿ ತಗೊಳೋವಂಥದ್ದು. ಹಾಗೆ ನೆಕ್ಸ್ಟ್ ನನ್ನ ಮಗಳು ಜ್ಯೂಸ್ ಬೇಕು ಅಂತ ಕೇಳ್ತಾ ಇದ್ಲು, ಆರೆಂಜ್ ಜ್ಯೂಸ್ ಬೇಕು ಅಂತ. ಹಾಗಾಗಿ ಮಾಡ್ಕೊಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊಡ್ತಾ ಇದ್ದೆ. ಅದು ಸಿಪ್ಪೆ ಎಲ್ಲ ತೆಗೆದು ಅದನ್ನ ಒಣಗಿಸಿ ಇಟ್ಕೊಳ್ಳೋಣ ಅಂತ ನಾನು ಒಣಗಿಸಿ ಪುಡಿ ಮಾಡೆಲ್ಲ ಇಟ್ಕೊತೀನಿ, ಫೇಸ್ ವಾಶ್ ಪೌಡರ್ಗೆ ಮಿಕ್ಸ್ ಮಾಡ್ಕೊತೀನಿ. ಹಾಗಾಗಿ ಅದನ್ನೆಲ್ಲ ಒಣಗಿಸ್ಬೇಡ. ಈ ರೀತಿ ಜಾಸ್ತಿ ಒಂದು 4 ಕಣ್ಣು ಕಟ್ ಮಾಡಿದಾಗ ಜಾಸ್ತಿ ಸಿಗುತ್ತೆ. ಈ ರೀತಿ ಒಣಗಿಸಿ ಒಣಗಿಸಿ ಇಟ್ಕೊಳೋದ್ರಿಂದ ಪೌಡರ್ ಮಾಡಿ ಇದನ್ನ ನಾವು ಫೇಸ್ಗೆಲ್ಲ ಬಳಸ್ಕೋಬೋದು, ಫೇಸ್ ಪ್ಯಾಕ್ ಮಾಡ್ಕೋಬೋದು, ಮತ್ತೆ ಫೇಸ್ ವಾಶ್ ಮಾಡ್ಕೋಬೋದು. ಇದು ನಾನು ಫೇಸ್ ವಾಶ್ ಪೌಡರ್ ಮಾಡ್ಕೊತೀನಿ, ಅದಕ್ಕೆ ಮಿಕ್ಸ್ ಮಾಡ್ಕೊತೀನಿ. ಹಾಗಾಗಿ ಅದನ್ನ ಒಣಗಿಸಿಕ್ತೀನಿ, ಬಿಸಾಕಕ್ಕೆ ಹೋಗಲ್ಲ, ವೇಸ್ಟ್ ಮಾಡೋಕ್ಕಂತೂ ಮನಸ್ಸೇ ಬರಲ್ಲ, ಯಾಕೆಂದ್ರೆ ಅಷ್ಟು ತುಂಬ ಒಳ್ಳೇದು ಇದು ಆರೆಂಜ್ ಸಿಪ್ಪೆ ಅನ್ನೋದು. ಬಟ್ ಇರೋ ಹೆವಿ ಬೀಜ ಇತ್ತು ನೋಡಿ, ತೆಗಿಯೋ ಅಷ್ಟರಲ್ಲಿ ಸಾಕಾಗೋಯ್ತು. ಎಲ್ಲ ತೆಗೆದು ಜ್ಯೂಸ್ ಮಾಡಿಕೊಟ್ಟೆ, ಅವಳು ಕುಡಿತಾಳೆ. ಇವಾಗ ಏನಾದ್ರು ಕೇಳ್ತಾಳೆ ಜ್ಯೂಸಸ್ ಎಲ್ಲ ಅವಾಗವಾಗ, ಅವಳು ಏನು ಕೇಳಿದ್ರು ಮಾಡ್ಕೊಡ್ತಾ ಇರ್ತೀನಿ. ಜ್ಯೂಸ್ ಎಲ್ಲ ಮಾಡಿಕೊಟ್ಟು ನೆಕ್ಸ್ಟ್ ಹಾಗೆ ಆ ಜ್ಯೂಸ್ ಮಾಡಿರುವಂಥ ಪಾತ್ರೆಗಳೆಲ್ಲ ಏನಿತ್ತಲ್ವ ಅದನ್ನು ಕೂಡ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಬಿಡ್ತೀನಿ. ಎಲ್ಲ ಅವಾಗಿಂದ ಅವಾಗ ವಾಶ್ ಮಾಡಿ ಇಟ್ಕೊಂಡ್ಬಿಟ್ರೆ ಕಿಚನ್ ಕ್ಲೀನ್ ಆಗಿರುತ್ತೆ. ಹಾಗೆ ನಮಗೂ ಕೂಡ ಜಾಸ್ತಿ ಪಾತ್ರೆ ಇದೆ ಅಂತ ಅನ್ಸಲ್ಲ, ಕ್ಲೀನ್ ಆಗಿರುತ್ತೆ. ನಮ್ಗೆ ಕೆಲಸನೂ ಮತ್ತೆ ನೆಕ್ಸ್ಟ್ ಏನೂ ಇರಲ್ಲ. ನಾವೇನಾದ್ರು ಅಡುಗೆ ಮಾಡಕ್ ಬಂದಿದೀವಿ ಅಂತಂದ್ರೆ ಆಗ್ಲೇನೆ ಆದಷ್ಟು ಎಷ್ಟು ಕೆಲಸ ಆಗುತ್ತೆ ಎಲ್ಲಾನು ಮುಗಿಸ್ಕೊಂಡ್ಬಿಟ್ರೆ ನಮ್ಗೆ ಮತ್ತೆ ಕಿಚನ್ಗೆ ಬಂದು ಬೇರೆ ಕೆಲಸ ಮಾಡ್ಬೇಕು ಅಂತ ಅನ್ನೋದೇ ಇಲ್ಲ. ಇಲ್ಲಾಂದ್ರೆ ನಾವೇನ್ ಮಾಡ್ತೀವಿ, ಎಲ್ಲ ತೆಗೆದ್ಬಿಡ್ತೀವಿ, ಅಲ್ಲೇ ಇಟ್ಬಿಟ್ರೆ ಒಂದ್ಸಲ ಮೆಸ್ಸಿ ಆಗ್ಬಿಡುತ್ತೆ ಫುಲ್ಲು. ನನಗೂ ಕೂಡ ಕೆಲವೊಂದ್ಸಲ ಆಗುತ್ತೆ. ಹೆಂಗೆ ಅಂದ್ರೆ ನಾನು ಮನೇಲಿ ಡೈಲಿ ಮಾಡೋದಾಗ ಅಡುಗೆ ಏನಾಗುತ್ತೆ ಆವಾಗ ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಬಟ್ ಕೆಲವೊಂದ್ಸಲ ಹಬ್ಬಗಳ ಟೈಮಲ್ಲಿ ಯಾವ್ದಾದ್ರು ಮನೆಗೆ ನೆಂಟರು ಬಂದಾಗಂತೂ ಎಷ್ಟು ಮೆಸ್ಸಿ ಮಾಡಾಕಿರ್ತೀನಿ ಅಂದ್ರೆ, ಯಾಕಂದ್ರೆ ಟೈಮ್ ಇರಲ್ಲ, ತುಂಬಾ ಅಡುಗೆಗಳು ಮಾಡ್ತೀನಿ ಅವತ್ತಿನ ದಿನ. ಈ ಥರ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ತುಂಬಾ ಟೈಮ್ ಇರುತ್ತೆ ಅಂದ್ಬಿಟ್ಟು ಫುಲ್ ಮೆಸ್ಸಿ ಮಾಡ್ತೀನಿ. ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ ಕ್ಲೀನ್ ಮಾಡೋಷ್ಟರಲ್ಲಿ ಅಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿ ಅವಾಗ ಕ್ಲೀನ್ ಮಾಡ್ಕೊಳೋದು ತುಂಬಾ ಬೆಸ್ಟ್, ಕಿಚನ್ ಕ್ಲೀನ್ ಆಗಿರುತ್ತೆ. ಮಧ್ಯಾಹ್ನದ ಅಡುಗೆನೂ ಕೂಡ ಮುಗಿಸ್ಕೊಂಡು ಇನ್ನೇನು ಮಕ್ಕಳೆಲ್ಲ ಊಟ ಮಾಡಿಸಿ ಮಲಗಿಸಿ ಸಂಜೆ ಅಷ್ಟರಲ್ಲಿ ನಾನು ತುಳಸಿ ಹಬ್ಬನೂ ಕೂಡ ಮಾಡಬೇಕಲ್ವ, ಆಚರಣೆ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡ್ಕೋಣ ಅಂತ ಸ್ಟಾರ್ಟ್ ಮಾಡಿಕೊಂಡೆ. ಬಟ್ ಅದ್ರ ವ್ಲಾಗ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾಳೆನೇ ಬರುತ್ತೆ ಅದು. ಆ ವ್ಲಾಗನ್ನು ಕೂಡ ಯಾವ ರೀತಿ ಹಬ್ಬ ಮಾಡಿದೆ ಏನು ಅಂತೆಲ್ಲನೂ ಕೂಡ ಹೇಳ್ತೀನಿ. ಹಾಗೆ ಒಂದು ಮಿನಿ ವ್ಲಾಗ್ನು ಕೂಡ ಆಗಲೇ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಅದನ್ನು ನೋಡಿ ಸಪೋರ್ಟ್ ಮಾಡಿದೇ ರೀತಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then take care, bye bye.